ಸಮಯಕ್ಕೆ ಸರಿಯಾಗಿ ಬರ್ತೀನಂತ ಹೇಳಿದ ಅರವಿಂದ್ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ನನಗೋಸ್ಕರ ದಾರಿ ಕಾಯ್ದು ಹೋಗಿರ್ಬೋದೇ? ಒಂದು ಹೆಜ್ಜೆ ನಾನೇ ಹೋಗಿ ಕರೆದುಕೊಂಡು ಬಂದ್ರಾಯ್ತು.
ಏನು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಎಲ್ಲಿಗೆ ಹೊರಟಂತೆ ಕಾಣುತ್ತಿದೆಯಲ್ಲ, ಎಲ್ಲಿಗೆ ನಿನ್ನ ಪಯಣ? ನೀನು ಪ್ರೀತಿಸಿದ ನಿನ್ನ ಪ್ರಿಯಕರ ಇದುವರೆಗೆ ಟೈಮ್ ಕೊಟ್ಟು ಇನ್ನೂ ಬರ್ಲಿಲ್ಲ ಅಂತ ಕಂಗಾಲಾಗಿ ಹೊರಟಿದ್ಯಾ ಅಂಬಿಕಾ?
ಭಯಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ, ಹೆತ್ತವರ ಆಶ್ರಯದಲ್ಲಿ ಬೆಳೆದ ಪ್ರೀತಿಯ ಹಕ್ಕಿ. ಹಾರುವ ಹಕ್ಕಿಯನ್ನು ಕಂಡು ಕುಕ್ಕಲು ಬರುವ ನಿಮ್ಮಂತ ರಣ ಹದ್ದುಗಳ ಕೈಯನ್ನೇ ಕತ್ತರಿಸುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ಮೂರು ವರ್ಷದಿಂದ ನೋಡ್ತಾನೆ ಇದ್ದೀನಿ, ಹೆಜ್ಜೆ ಹೆಜ್ಜೆಗೂ ನನ್ನ ಹಿಂಬಾಲಿಸ್ತಾ ಇದ್ದೀರಾ. ಹೇಗಾದ್ರೂ ಮಾಡಿ ನಿಮ್ಮ ಮೋಹದ ಬಲೆಯಲ್ಲಿ ಹಾಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ. ಹೆಣ್ಣು ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಮಾರುಕಟ್ಟೆಯಲ್ಲಿಟ್ಟಿರುವ ಹಣ್ಣು ಅಂತ ತಿಳಿದಿದ್ರು ಅಥವಾ ಕಾಲಿನಿಂದ ತುಳಿಯುವ ಧೂಳು ಅಂತ ತಿಳಿದುಕೊಂಡಿದ್ದೀರೋ?
ಏ ಅಂಬಿಕಾ, ನಿನ್ನಂತ ಯೌವನ ತುಂಬಿದ ಹೆಣ್ಣನ್ನು ಕಂಡ್ರೆ ಒಂದು ಪವಿತ್ರ ಪಾತ್ರೆಯಲ್ಲಿ ತುಂಬಿಟ್ಟ ಬೆಣ್ಣೆ ಎಂದು ತಿಳಿದುಕೊಂಡಿದ್ದೇನೆ. ಎಂದು ನಿನ್ನನ್ನು ನಾನು ಮೊದಲ ಸರ್ತಿ ನೋಡಿದೆನೋ ಅಂದು ನನ್ನ ಕಣ್ಣಿಗೆ ನೀನು ಹಾಲಾಗಿ ಕಂಡೆ. ಹಾಲಾಗಿ ಕಂಡಾಗ ಮತ್ತೆ ನೀನು ಹಾಲು ಹೋಗಿ ಮೊಸರಾಗಿ ಕಂಡೆ. ಮೊಸರು ಹೋಗಿ ಮತ್ತೆ ನೀನು ದೇವರಿಗೆ ಹಚ್ಚುವ ತುಪ್ಪವಾಗಿ, ದೇವರಿಗೆ ಹಚ್ಚುವ ದೀಪವಾಗಬಾರದು ಅಂತ ಮೊದಲಾಗಿಯೇ ನಾನು ಬಂದಿದ್ದೇನೆ ನಿನ್ನೊಂದಿಗೆ.
ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಪವಿತ್ರ ಪಾತ್ರೆಯಲ್ಲಿ ಮುಚ್ಚಿಟ್ಟಿರುವ ಬೆಣ್ಣೆಯನ್ನು ತಿನ್ನಲು ಬಂದ್ರೆ ನಿನ್ನ ಕೈಗೆ ಸಿಗೋದು ಬೆಣ್ಣೆಯಲ್ಲ, ಮೈ ತುಂಬ ಬೆತ್ತದ ಬೆರಳು.
ಏ ಅಂಬಿಕಾ, ಸುಮ್ಮನೆ ನಿನ್ನ ನಂದನವನದಲ್ಲಿ ನನ್ನನ್ನು ಈಜಾಡಲು ಪ್ರವೇಶ ಮಾಡಿಕೊಟ್ರೆ ಸರಿ, ಇಲ್ಲವಾದ್ರೆ ನಿನ್ನ ವನವನ್ನೆಲ್ಲ ಹಾಳ ಮಂಗನಾಗಿ ನಿನ್ನ ಮರಣವನ್ನೆಲ್ಲ ಹಾಳು ಮಾಡಬೇಕಾಗುತ್ತದೆ ಜೋಕೆ.
ಮುಚ್ಚ ಬಾಯಿ. ಇಚ್ಛೆ ಇಲ್ಲದ ಹೆಣ್ಣನ್ನು ಚುಚ್ಚುವಾಗಿ ಕರೆದಿದ್ದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಯಬೇಕಾಗುತ್ತೆ. ಮಾಂತೇಶ್, ಹೆಣ್ಣನ್ನು ಒತ್ತಾಯಿಸಿದೆ ಆದ್ರೆ ಹುತ್ತಿನಲ್ಲಿರುವ ಹಾವನ್ನು ಕೆಣಕಿದ ಹಾಗೆ ಬಲು ಎಚ್ಚರದಿಂದ ಬದುಕು ಈ ಸಮಾಜದಲ್ಲಿ.
ಏ ಅಂಬಿಕಾ, ಹತ್ತ ಹತ್ತು ಹಾವುಗಳು ಬಂದರೂ ಕೂಡ ಹತ್ತು ಹಾವುಗಳ ಹಲ್ಲನ್ನು ಕಿತ್ತಿ ನನ್ನ ಪುಂಗಿಯಲ್ಲಿ ಪುಂಗಿಯಾಡಿಸುವ ಪುಂಗಿ ರಸ ನಾನು.
ಅಂತದ್ರಲ್ಲಿ ಹಾವಿನ ಹೆದರಿಕೆ ನನಗೆ ಹೇಳ್ತಾ ಇದೀಯಾ? ಹೇ ಅಂಬಿಕಾ, ನಾನು ನಿನ್ನ ಪ್ರೀತಿ ಎಂಬ ಆಸೆಯಿಂದ ಬಂದಿದ್ದೇನೆ. ಸ್ವಲ್ಪ ಯೋಚನೆ ಮಾಡು ಅಂಬಿಕಾ.
ಕಣ್ಣಂತ ಬೊಗಳಿ ನನ್ನ ಕೋಪವನ್ನು ಹೆಚ್ಚಿಸಬೇಡ. ಒಮ್ಮೆ ಇತಿಹಾಸದ ಪುಟವೊಮ್ಮೆ ತಿರುವಿ ನೋಡು. ವಿಶ್ವಾಮಿತ್ರ ಮೇನಕೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿದ. ಅದರಂತೆ ಈ ಸಮಾಜದಲ್ಲಿ ಹೆಣ್ಣಿಗಾಗಿ ಹಣ, ಆಸ್ತಿ, ಐಶ್ವರ್ಯ ಎಲ್ಲವನ್ನೂ ಕಳೆದುಕೊಂಡಿದ್ದಾರೆ. ನೀನು ಅದರಂತೆ ಮೂಢನಾಗ್ಬೇಡ. I say first get out.
ಏ ಅಂಬಿಕಾ, ನೀನು ಇದುವರೆಗೂ ಬರೀ ಹೆಣ್ಣಿನ ಪುಟವನ್ನೇ ಓದಿದೆ ಹೊರತು ಗಂಡಿನ ಪುಟ ಇನ್ನೂ ಓದಿಲ್ಲ ಅಂತ ಕಾಣುತ್ತೆ. ಒಂದ್ ಸ್ವಲ್ಪ ಗಂಡಿನ ಪುಟನೂ ಓದೋದಕ್ಕೆ ಒಂದ್ ಸ್ವಲ್ಪ ಟೈಮ್ ಕೊಡು. ಗಂಡು ಯಾವುದರಲ್ಲೂ ಕಡಿಮೆ ಇಲ್ಲ ಅಂತ ತೋರಿಸ್ಕೊಡ್ತಾನೆ. ತಾನು ತನ್ನ ಪ್ರೇಯಸಿ ಮೇಲೆ ಇಟ್ಟಿರೋ ಪ್ರೀತಿ ತನ್ನ ಹುಡುಗಿ ಮೇಲೆ ಇಡ್ತಾನೆ ಹೊರತು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ಸಹಿತ ನೋಡೋದಿಲ್ಲ. ಅಂಬಿಕಾ, ಅಂಬಿಕಾ, ಯೋಚನೆ ಮಾಡು ಅಂಬಿಕಾ.
ಮಾಂತೇಶ್, ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾದ್ರೆ ನಿನಗೆ ನನ್ನ ನಾಣೆಯಾಗಿದೆ. ಇಲ್ಲದಿದ್ರೆ ನನ್ನ ಕೈಯಲ್ಲಿ ಅಂತ್ಯ ಕಾಣುವೆಯೋ ಮೂರ್ಖ.
ಹೇ ಅಂಬಿಕಾ, ಹಠ ಮಾಡ್ಬೇಡ ಅಂಬಿಕಾ. ಹೆಣ್ಣಿಗೆ ಹಠ ಜಾಸ್ತಿ ಆದ್ರೆ ಗಂಡಿಗೆ ಚಟ ಜಾಸ್ತಿ ಆಗ್ತಾ ಇರ್ತೈತೆ. ಅಂಬಿಕಾ, ಒಂದೇ ಒಂದು ಸರಿ, ಒಂದೇ ಒಂದು ಸರಿ ನೀನು ನನ್ನ ಒಳಗು ಅಂಬಿಕಾ.
ಮಾಂತೇಶ್, ಹಠಕ್ಕೆ ಬಿದ್ದು ಅವಮಾನ ಆಗ್ಬೇಡ, ನನ್ ಮಾತು ಕೇಳು. ಕತ್ತೆಗೆ ಲತ್ತೆ ಪೆಟ್ಟು ಅನ್ನೋ ಹಾಗೆ ನಿನಗೆ ಇದೇ ಸರಿಯಾದ ಪಾಠ.
ಏ ಅಂಬಿ, ಜಡೆಗೆ ಮಲ್ಲಿಗೆ ಮುಡಿದು ಮುಸುರೆ ತಿಕ್ಕುವಳು ನೀನು. ಜಡೆಗೆ ಮಲ್ಲಿಗೆ ಮುಡಿದ ಮುಸುರೆ ತಿಕ್ಕುವಳು ಹೆಣ್ಣು ನೀನು. ನಿನಗೆ ಇಷ್ಟು ಸೊಕ್ಕಿರ್ಬೇಕಾದ್ರೆ ಇನ್ನು ಮೂಗಿನ ಕೆಳಕಡೆ ಮೀಸೆ ಹೊತ್ತ ಗಂಡಸು ನಾನು. ಇನ್ಮೇಲೆ ಇನ್ಮೇಲೆ ಸ್ಟಾರ್ಟ್ ಆಯ್ತು ನನ್ನ ನಿನ್ನ ಯುದ್ಧಕಾಂಡ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಚುಮು ಚುಮು ಚಳಿಯಲಿ ರವಿಯ ರಶ್ಮಿಯಲಿ, ಮೀರ ಮೀರ ಮಿಂಚುವೆ ನೀರತಿಯ ರೂಪವೇ, ಮೀರ ಮೀರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನನ್ನ ನಯನವು ನಿನ್ನ ನಯನವ, ನನ್ನ ನಯನವು ನಿನ್ನ ನಯನವ ಸಂಧಿಸುವ ತವಕವು ನೀ ಕಾಮನ ರೂಪವು, ಸಂಧಿಸುವ ತವಕವು ನೀ ಕಾಮನ ರೂಪವು. ಆ ಚಂದ್ರಾರ್ಕವ, ಆ ಚಂದ್ರಾರ್ಕವ, ಆ ಚಂದ್ರಾರ್ಕವ, ಆ ಚಂದ್ರಾರ್ಕವ.
ಬೇಗ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆಯ ಕರೆವೆ ಕರೆವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ಸುಡುವ ಬಿಸಿಲಾಗಿ ವಯಸ್ಸು ವಯಸ್ಸು ನೀರಾಗಿ ಆಗಿ ಬರುವೆ ಬರುವೆ. ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಹೆಜ್ಜೆಯು ನವ್ಯ ಜೀವನ ಭವ್ಯ ರಸಮಯ ಗಳಿಗೆಯಲ್ಲಿ.
ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಈ ಆಶಾಲತೆಯಲಿ, ಈ ಆಶಾಲತೆಯಲಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಹೇ ಅಂಬಿಕಾ, ನನ್ನ ಕನಸಿನಲ್ಲಿ ಕೂಡ ನೀನೇ ಕಾಡ್ತಾ ಇದೆಯಲ್ಲ ಅಂಬಿಕಾ. ಮೀಟ್ ಹಾಕ್ತೀನಿ ಅಂಬಿಕಾ, ಆದಷ್ಟು ಬೇಗ ಮೀಟ್ ಹಾಕ್ತೀನಿ.